ಹಾರೂಗೇರಿ ಪಟ್ಟಣದ ಸುರಕ್ಷಾ ಆಸ್ಪತ್ರೆಯಲ್ಲಿ ಎಲುಬು ಮತ್ತು ಕೀಲು ಚಿಕಿತ್ಸಾ ವಿಭಾಗಕ್ಕೆ ಚಾಲನೆ ನೀಡಿದ ಶಾಸಕ ತಮ್ಮಣ್ಣವರ್. ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಹಾರೂಗೇರಿ ಪಟ್ಟಣವು ಶೈಕ್ಷಣಿಕ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಪಟ್ಟಣ ಈಗ ವೈದ್ಯಕೀಯ ಕ್ಷೇತ್ರದಲ್ಲಿ ಕೂಡ ಪ್ರಗತಿ ಹೊಂದುತ್ತಿರುವ ಪಟ್ಟಣವಾಗಿದೆ. ಹಾರೂಗೇರಿ ಹಿಡ್ಕಲ್ ಪಟ್ಟಣದ ಜತ್ ಜಾಂಬೋಟಿ ರಸ್ತೆ ಬದಿಯಲ್ಲಿ ಈಗ ವೈದ್ಯಕೀಯ ಕ್ಷೇತ್ರದಲ್ಲಿ ಸುರಕ್ಷಾ ಆಸ್ಪತ್ರೆಯಲ್ಲಿ ಪಟ್ಟಣದ ಸಾರ್ವಜನಿಕರ ಬಹುದಿನಗಳ ಕನಸಾದ ಎಲುಬು ಮತ್ತು ಚಿಕಿತ್ಸಾ ವಿಭಾಗವನ್ನು ಪ್ರಾರಂಭ ಮಾಡಿದ್ದಾರೆ. ಎಲುಬು ಚಿಕಿತ್ಸಾ ವಿಭಾಗವನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ರಬ್ಬನ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಸ್ಥಳೀಯ ಗ್ರಾಮೀಣ ಭಾಗದ ಜನರಿಗೆ ಸರ್ಕಾರ ಯೋಜನೆಗಳ ಅಡಿಯಲ್ಲಿ ಬರುವ ಚಿಕಿತ್ಸೆಗಳ ಬಗ್ಗೆ ಆಸ್ಪತ್ರೆಯ ನಿರ್ದೇಶಕರಾದ ವಿಜಯಲಕ್ಷ್ಮಿ ಕಲ್ಲಟ್ಟಿಯವರು ಶಾಸಕರೊಡನೆ ಚರ್ಚಿಸಿದರು. ಡಾಕ್ಟರ್ ವಿಜಯಲಕ್ಷ್ಮಿ ಕಲ್ಲಟ್ಟಿ, ಸುರಕ್ಷಾ ಆಸ್ಪತ್ರೆಯ ನಿರ್ದೇಶಕಿ, ಮಾಧ್ಯಮದವರ ಜೊತೆಗೆ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳ ಬಗ್ಗೆ ಮಾತನಾಡಿ ಮಾಹಿತಿ ನೀಡಿದರು.
ಇಲ್ಲಿ ಸುಮಾರು ಆರು ವರ್ಷಗಳಿಂದ ಸುರಕ್ಷಾ ಹಾಸ್ಪಿಟಲ್ ನಾವಿಲ್ಲಿ ಪ್ರಾರಂಭಿಸಿದ್ದೇವೆ. ಮೊದಲಿಗೆ ನಾವು ಹೆರಿಗೆ ಮತ್ತು ಹೆಣ್ಣು ಮಕ್ಕಳ ಚಿಕಿತ್ಸೆಯಿಂದ ಶುರು ಮಾಡಿ, ಈಗ ಜನರಲ್ ಮೆಡಿಸಿನ್, ಚಿಕ್ಕ ಮಕ್ಕಳು ಹಾಗೂ ರೇಡಿಯಾಲಜಿ ಚಿಕಿತ್ಸೆ ನಡೀತಾ ಇದ್ದು, ಇಂದಿನ ದಿವಸ ಎಲುಬು ಮತ್ತು ಕೀಲು ಹಾಗೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಪಘಾತ ತುರ್ತು ಚಿಕಿತ್ಸೆಯನ್ನು ಪ್ರಾರಂಭಿಸಿದ್ದೇವೆ. ಇದನ್ನು ನಮ್ಮ ಸ್ಥಳೀಯ ಜನಪ್ರಿಯ ಶಾಸಕರಾದ ಮಹೇಂದ್ರ ತಮ್ಮಣ್ಣವರು ಇದನ್ನು ಪ್ರಾರಂಭಿಸಿದ್ದಾರೆ. ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಧರ್ಮಸ್ಥಳ ಸಂಘ ಸಂಘದ ಯೋಜನೆ ಹಾಗೂ ಆಯುಷ್ಮಾನ್ ಭಾರತದ ಫ್ರೀ ಸ್ಕೀಮ್ ಇದನ್ನು ಮತ್ತು ಬೇರೆ ಪ್ರೈವೇಟ್ ಇನ್ಶೂರೆನ್ಸ್ ಕಂಪನಿ ಇಂದ ಕ್ಯಾಶ್ಲೆಸ್ ಈ ಥರ ಯೋಜನೆಗಳನ್ನು ನಾವು ಅವೈಲಬಲ್ ಮಾಡಿದ್ದೇವೆ ಇದರಲ್ಲಿ. ಸೊ ಇಲ್ಲಿ ಹಾರೂಗೇರಿ ಪಟ್ಟಣ ಮತ್ತು ಸ್ಥಳೀಯ ಹಾರೂಗೇರಿ ಸುತ್ತಮುತ್ತಲಿನ ಹಳ್ಳಿಯ ಇನ್ನಿತರ ಎಲ್ಲ ಥರದ ಎಲ್ಲ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸಿಕೊಳ್ಬೇಕಂತೂ ನಾನು ವಿನಂತಿಸಿಕೊಳ್ಳುತ್ತೇನೆ. ನಾನು ಡಾಕ್ಟರ್ ವಿಜಯಲಕ್ಷ್ಮಿ ಸತೀಶ್ ಕಲ್ಲಟ್ಟಿ, ಸ್ತ್ರೀ ಮತ್ತು ಹೆರಿಗೆ ತಜ್ಞರು, Suraksha multi speciality hospital medical director.